ಎಲ್ರಿಗೂ ನಮಸ್ಕಾರ guys, welcome back to ಡಿಫೈರ್ gaming. Bharat England 5ನೇ ಟೆಸ್ಟ್ ಪಂದ್ಯ ಕ್ಯಾನ್ಸಲ್ ಆಗುವ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಸುದ್ದಿ ಕೇಳಿ ಅಭಿಮಾನಿಗಳಂತೂ ಫುಲ್ಲು ಶಾಕ್ ಆಗಿದ್ದಾರೆ. ಭಾರತ ಇಂಗ್ಲೆಂಡ್ 5ನೇ ಟೆಸ್ಟ್ ಮ್ಯಾಚ್ ಪಂದ್ಯ ಮಾರ್ಚ್ 7ನೇ ತಾರೀಕು ಧರ್ಮಶಾಲಾದಲ್ಲಿ ನಡೆಯುತ್ತೆ. ಆದರೆ ಈ ಒಂದು ಪಿಚ್ಚಲ್ಲಿ ಮ್ಯಾಚ್ ಆಡೋದು ತುಂಬ ಕಷ್ಟ. ಇವಾಗ ಎಲ್ಲ ಕಡೆಯಿಂದನೂ ಸುದ್ದಿ ಬರ್ತಿದೆ, ಡೌಟ್ ಅಂತಲೇ ಹೇಳ್ತಾ ಇದ್ದಾರೆ, 50-50 ಅಂತಲೇ ಹೇಳ್ತಿಲ್ಲ. ಕ್ಯಾನ್ಸಲ್ ಆಗುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ ಅಂತಲೇ ಹೇಳ್ತಾ ಇದ್ದಾರೆ. ಮ್ಯಾಚ್ 7ನೇ ತಾರೀಕಿಂದ ಈ ಒಂದು ಟೆಸ್ಟ್ ಪಂದ್ಯ ಪ್ರಾರಂಭವಾಗಬೇಕು. ಆದರೆ ಧರ್ಮಶಾಲಾದಲ್ಲಿ ಕಂಡೀಷನ್ ನೋಡಲೇಬೇಕು. ನೀವು ನೋಡ್ಬೋದು ಧರ್ಮಶಾಲ ಹೇಗಾಗಿದೆ ಅಂತ. ಫುಲ್ಲು ಮಂಜು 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 ಫುಲ್ಲು ಪಿಚ್ ಮೇಲೆ ಎಲ್ಲ ಕಡೆ ಬಿದ್ದೋಗಿದೆ. ಕ್ರಿಕೆಟ್ ಆಡೋದು ತುಂಬ ಕಷ್ಟ. ಎಲ್ಲಿದೆ ಪಿಚ್ಚು? ಪಿಚ್ ಕಾಣಿಸ್ತಾ ಇಲ್ಲ, ಪಿಚ್ನೇ ಕವರ್ ಮಾಡಿಬಿಟ್ಟಿದ್ದಾರೆ. ಆ ಥರ ಸ್ನೋ ಬಿದ್ದುಬಿಟ್ಟಿದೆ ಸ್ಟೇಡಿಯಮ್ಮಲ್ಲಿ. Last time India Afghanistan match day ಟೈಮಲ್ಲಿ ಬಾಯಲ್ಲಿ ಎಲ್ಲ ಹೊಗೆ ಬರ್ತಿತ್ತು. ಆದರೆ ಈ ಸಲ ಆಡೋಕೆ ಆಗೋದಿಲ್ಲ. ಅದಕ್ಕೆ BCCI ಅವರು ಪಿಚ್ ಕಂಡೀಷನ್ ನೋಡಿ ತೀರ್ಮಾನ ಮಾಡ್ತಾರೆ. 50% ಡೌಟು, 50% ಆಡ್ತಾರೆ ಅಂತ ಸುದ್ದಿ ಇದೆ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ಗೈಸ್. ಕ್ಯಾನ್ಸಲ್ ಆಗ್ಬೋದು ಅಂತಲೇ ಹೇಳ್ತೀನಿ. ಇನ್ನೂ ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ ಗೈಸ್.